ಹೀಗೆ ಅಂತರ್ಗಂಗೆ ಕಡೆ ಹೋಗ್ಬೇಕು ಅಂದ್ಕೊಂಡು ಬರ್ತಾ ಇದೆ. ಸೊ ಹೋಗ್ತಾ ಹೋಗ್ತಾ ಇಲ್ಲಿ ಒಂದು ವಿಶೇಷವಾದಂತಹ ಒಂದು ಮರವನ್ನು ನೋಡ್ತೀನಿ. ಸೊ ನಾನು ಇಲ್ಲಿ ಇಟ್ಕೊಂಡು ನಾವೇ ನೋಡಿಲ್ಲ, ತಾವು ವೀಕ್ಷಣೆ ಮಾಡಿ. ಬಹಳ ವಿಶೇಷ ಅನಿಸ್ತು ನನಗಂತೂ. ನಿಮ್ಗೇನಿಸ್ತು ದಯವಿಟ್ಟು ತಾವು ಕಮೆಂಟ್ ಮೂಲಕ ತಿಳಿಸ್ಬೋದು. ನೋಡಿ ಮರ, ಇದು ಯಾವ ಮರ ಇದು? ಹಾಂ, ಹೂ ನೋಡಿ, ಎಲ್ಲ ಬ್ಲೂ ಕಲರ್ ಹೂಗಳು. ಮರ ಯಾವುದಂತ ಗೊತ್ತಿಲ್ಲ, ಹೂ ಮಾತ್ರ ಎಲ್ಲ ಬ್ಲೂ ಕಲರ್ ಇದೆ. ಬಹಳ ಸಖತ್ತಾಗಿ ಕಾಣಿಸ್ತದೆ ದೂರದಿಂದ. ಸೊ ನಾವು ಏನು ಶಂಕಮ್ಮನ ಶಾಲು ಈ ಭಾಗವಾಗಿ ಹೋಗಬೇಕಾದ್ರೆ ಈ ಒಂದು ಮರವನ್ನು ಕಾಣ್ತೀವಿ. ಇದು ಯಾವ ಮರ, ಇದು ಯಾವ ಹೂವು, ದಯವಿಟ್ಟು ತಿಳಿಸಿ. ಬಹಳ ಆಶ್ಚರ್ಯ ಆಗ್ತದೆ ಇದನ್ನು ನೋಡಿದ್ರೆ. ಸೊ ನಾವು ರೆಡ್ ಕಲರ್ ಹೂವನ್ನು ನೋಡಿರ್ತೀವಿ, ಈ ಥರ ಮರದಲ್ಲಿ, ಈ ಥರ ಎಲೆಯಲ್ಲಿ ರೆಡ್ ಕಲರ್ ಹೂ ನೋಡಿರ್ತೀವಿ. ಸೊ ಮೇ ಮೇ ತಿಂಗಳಲ್ಲಿ ಬಿಡ್ತಕ್ಕಂಥ ಹೂವು ಅದು. ಹಾಂ, ಮೇ, ಹಾಂ, ಏಪ್ರಿಲ್ ಮೇ. ಸೊ ಇದು ಏನಾಗಿದೆ ಅಂದರೆ ಇದು ಬ್ಲೂ ಕಲರ್ ಇದೆ. ಬಹಳ ಆಶ್ಚರ್ಯ ಅನಿಸ್ತು. ಹಾಂ ನೋಡಿ ಸಿದ್ದೇಶ, ಅದು ಯಾವ ಮರವ ಹೂವು ಬ್ಲೂ ಕಲರು?
ಮಾಮೂಲಿ ಇದಣ್ಣ ಗಣಗಲು.
ಗಣಗ್ಲೇನಾ ಈ ಬ್ಲೂ ಕಲರ್ದು?
ಹಾಂ, ಗಣಗಲ. ಹಾಂ, ಗಣಗಲ ಮೇಲೆ ಅದು.
ಗಣಗ್ಲೇ ಬರಲ್ಲ ಕಣಪ್ಪ,
ಇದು ಗಣಗಲ ಮರ, ಬೀಡ ಮರ ಅಷ್ಟೇ. ಬೀಡ ಹೂವು, ಬೀಡ ಹೂವು ಥರ ಅದು ಬಾಂಜ.
ಬೀಡೆ ಹೂವು ಅದು.
ಹಾಂ, ಬೀಡ ಹೂವು.
ಓ, ಬೀಡೆ ಅಲ್ಲ,
ಬೀಡೆಲ್ಲ ಕಡೆ ಇದು.
ಇದೇ ಹೂವು ಇದು ನಿನ್ನೇನಾದ ನೋಡಲ್ಲಿ.
ಬೀಡೆ ನಮ್ಮನೆ ಒಂದು
ಇಲ್ಲ, ಇದು ಒಂಥರ ಬೀಡದು.
ಇದೊಂಥರ ಬೀಡಿಯಾ?
ಇದು ಬೇರೆ. ಒಟ್ಟು ಯಾವುದೋ ಒಂದು ಇದು.
ಹ್ಞೂ
ಓಕೆ ಓಕೆ ನೋಡಿ, ಹಾಂ, ನಮ್ಮ ಹುಡುಗ ಬೀಡೆ ಬೀಡೆ ಹೂವು ಅಂತ ಹೇಳ್ತಾ ಇದ್ದಾರೆ.
ಹ್ಞೂ
ನೋಡಿ ಈ ಥರ ಇದೆಯಪ್ಪ ಮರ. ಹಾಂ, ನನಗಂತೂ ಬಹಳ ಆಶ್ಚರ್ಯ ಅನಿಸ್ತು. ನೋಡಿ ಈ ರೀತಿ ಬ್ಲೂ ಕಲರ್ ಹೂವು ಇದೆ.
ಇದು ಕಾಡಿದ ಕಾಡ್ಲದು ಇದು ಮರ.
ಹಾಂ ನೋಡಿ, ಹಾಂ,
ಅದು ಒಳ್ಳೆ ಮರ ಅದು.
ಯಾವ ನಾ ಇದೇ ಫಸ್ಟ್ ನೋಡ್ತಾ ಇರೋದು ಈ ಮರವ.
ಮರ ನೋಡಿದ್ದಾರೆ, ಹೂ ನೋಡಿಲ್ಲ.
ಸೊ ನಾವಂತೂ ನೋಡಿಲ್ಲ, ಇದೇ ಫಸ್ಟು ನಾವು ನೋಡ್ತಿರೋದು.
ಹ್ಞೂ
ಸೊ ನಮ್ಮ ಹಳ್ಳಿಯ ಜನ, ಸೊ ನಮ್ಮ ಸಿಟಿಯ ಜನ, ಸಿಟಿಗಳಲ್ಲಿ ಬೆಂಗಳೂರು, ಮೈಸೂರು ಈ ಭಾಗವಾಗಿ ಈ ಥರ ಮರ ಇದೆಯಾ ದಯವಿಟ್ಟು ತಿಳಿಸಿ. ಹಾಗೆ ನಮ್ಮ ಹಳ್ಳಿ ಹಳ್ಳಿಯ ಜನನೂ ಸಹ ಅಷ್ಟೇ. ಸೊ ಈ ಮರ ಯಾವುದೋ ಒಂದು ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಅಂತರ್ಗಂಗೆ ಹೋಗ್ಬೇಕಿತ್ತು, ಯಾವುದೋ ಒಂದು ಸ್ವಲ್ಪ ಕೆಲಸ ಇತ್ತು, ಸೊ ಕೆಲಸದ ನಿಮಿತ್ತ ಹೋಗ್ತಾ ಇದೆ. ಸೊ ಈ ಮರವನ್ನು ನೋಡ್ತೀನಿ, ನಮ್ಗೆ ಬಹಳ ಆಶ್ಚರ್ಯ ಆಗುತ್ತೆ. ಆದ್ದರಿಂದ ಈ ವಿಡಿಯೋ ಒಂದು ಪ್ರಸಾರ ಮಾಡೋಣ ಅಂದ್ಬಿಟ್ಟು ಈ ಮಾಹಿತಿ ಹಾಕಿರ್ತೀನಿ. ಸೊ ಇದುವೇ ಶಂಕಮ್ಮನ ಸಾಲು. ಎಲ್ಲ ನಮ್ಮ ಹಳ್ಳಿ ಜನ ಈ ಒಂದು ಶಂಕಮ್ಮನ ಶಾಲು ಇಲ್ಲಿಗೆ ಬಂದು ವಾಸ್ತವ್ಯವನ್ನು ಹೂಡ್ತಾರೆ. ಬಹಳ ಚೆನ್ನಾಗಿ ಅಡ್ಜಸ್ಟ್ ಆಗ್ಬಿಟ್ಟದೆ ಶಂಕಮ್ಮನ ಸಾಲು. ಸೊ ನಮಗೂ ಅಷ್ಟೇ, ನಮ್ಮಂಥವ್ರು ಇಲ್ಲಿಗೆ ಬರೋದು, ಅರ್ಥ ಆಯ್ತಾ?
ಸೊ ಅಂತರ್ಗಂಗೆ ಸಂಬಂಧಿತ ಮುಂದಿನ ದಿನ ಒಂದು ಉತ್ತಮವಾದ ಮಾಹಿತಿಯನ್ನು ನೀಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ತುಂಬ ಜನ ಮನವಿ ಮಾಡ್ತಾಯಿದ್ದಾರೆ, ಸಾರ್ ಅಂತರ್ಗಂಗೆ ಬಗ್ಗೆ ಮಾಹಿತಿ ನೀಡಿ ಸರ್, ಅಂತರ್ಗಂಗೆ ಬಗ್ಗೆ ವಿಡಿಯೋ ಮಾಡಿ ಸರ್ ಅಂತ ಹೇಳ್ತಿರ್ತಾರೆ. ಅಂತರ್ಗಂಗೆ ಬಗ್ಗೆ ಈಗಾಗಲೇ ನಾನು ವಿಡಿಯೋ ಪ್ರಸಾರ ಮಾಡಿದ್ದೆ ಲಾಸ್ಟ್ ಟೈಮು, ಸುಮಾರು ಆಯಿತು ಒಂದು ವರ್ಷಕ್ಕಿಂತ ಹೆಚ್ಚು ದಿನ ಆಯಿತು. ಅಂತರ್ಗಂಗೆ ಜನಜಾಗೃತಿಯನ್ನು ಮೂಡಿಸಿದೆ. ಈ ಸಂಬಂಧಿತ ಅತಿ ಶೀಘ್ರದಲ್ಲೇ ನಿಮ್ಗೆ ಅಂತರ್ಗಂಗೆಯ ಒಂದು ಪವಿತ್ರ ಪುಣ್ಯ ಸ್ಥಳದ ಮಾಹಿತಿಯನ್ನು ನೀಡ್ತೀನಿ. ದಯವಿಟ್ಟು ದಯವಿಟ್ಟು ನಿರೀಕ್ಷಿಸಿ ನಿರೀಕ್ಷಿಸಿ. ಸೊ ಇದುವೇ ಅಂತರಗಂಗೆ ಪವಾಡ ಪುಣ್ಯ ತೀರ್ಥ, ಅರ್ಥ ಆಯ್ತಾ? ಪವಾಡ ಪುಣ್ಯ ತೀರ್ಥ. ಇಲ್ಲಿ ತೀರ್ಥ ಸಿಗುತ್ತೆ, ಇಲ್ಲಿ ಸ್ನಾನ ಮಾಡೋಂಗಿಲ್ಲ ಆ್ಯಕ್ಚುಲಿ. ಸೊ ಇಲ್ಲಿ ತೀರ್ಥ ನಿಮಗೆ ಸ್ನಾನ ಮಾಡೋದಕ್ಕೆ ಅಂದ್ಬಿಟ್ಟೆ ಇಲ್ಲಿ ಒಂದು ಕಲ್ಯಾಣಿಯನ್ನು ರಚಿಸಿರ್ತಾರೆ. ಅದು ಎಷ್ಟೋ ಜನಕ್ಕೆ ಭಕ್ತಾದಿಗಳಿಗೆ ಗೊತ್ತಿಲ್ಲ. ಸೊ ಈ ಸಂಬಂಧಿತ ಮುಂದಿನ ದಿವಸ ಹೆಚ್ಚಿನ ಮಾಹಿತಿಯನ್ನು ನೀಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ.